ಏಳು ಗಂಟೆ ಆಗ್ತಾ ಬಂತು.
ಚೆನ್ನಾಗಿ ಬರ್ತೀರಾ ನೋಡಿ. ಯಾ ಯಾರಿದು ಹೀರೋಯಿನ್ ಅಂತ ಕೇಳ್ತಾರೆ ಮತ್ತೆ ವಿಡಿಯೋದಲ್ಲಿ.
ಈ ದೊಡ್ಡ ಅಪ್ಪು ಉಂಟು, ಶೈನ್ ಹೇಗೆ ಹೋಗ್ತಾಳೆ ಗೊತ್ತಿಲ್ಲ. ಫುಲ್ ರೀಲ್ಸಿಗೆ ರೆಡಿ ಮಾಡ್ತಿದ್ದಾರೆ.
ಗಾಡಿ ಯಾಕೆ ಸಾಕಿದ್ದು? ಹೇಗಿತ್ತು ಸರ್ಪ್ರೈಸ್?
Night off road. Sunil full civil dress ಅಲ್ಲಿ ಇದ್ದಾರೆ.
ಅವರು ಲುಂಗಿಯಲ್ಲಿದ್ದಾರಂತೆ,
ಕೆಂಪು ಬಸಳೆ ಬಹಳ ವಿಶೇಷ ಇದು.
ಆಗ ನೀವು ಆ- ಆ- ಆ ತರ ನೀವು ಗುದ್ದಾಡಿದ್ರೆ ಕಣ್ಣಲ್ಲಿ ನೀರು ಬರ್ಬೋದು.
ವೆಯ್ಟ್ ಮಾಡ್ತಾ ಇದ್ದೀನಿ.
ಯಾವುದು ಕರು ಹಾಕೋದು?
ಇದೇ ಇರ್ಬೋದಾ?
ಅದರ ಆಚೆ ನದಿ ಉಂಟಂತೆ.
Hi friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತೀನಿ. ಹಾಗೆ ನಾವು ಕೂಡ ತುಂಬಾನೇ ಸೂಪರ್ ಫ್ಯಾಂಟಾಸ್ಟಿಕ್ ಫ್ಯಾಂಟಾಸ್ಟಿಕ್ ಆಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಒಂದು ಡಿಫ್ರೆಂಟ್ ಆದ ವಿಡಿಯೋನ ಸ್ಟಾರ್ಟ್ ಮಾಡೋ ಸಮಯ ಬಂದಿದೆ. ಕಾಮತ್ರಿ ಹೇಳಿ.
ಇವತ್ತು ಸಮಯ ಐದು ಗಂಟೆ ಆಗ್ತಾ ಬಂತು. ಎಲ್ಲರಿಗೂ ಗುಡ್ ಈವ್ನಿಂಗ್ ಹೇಳ್ತಾ ಇಂದಿನ ದಿನವನ್ನು ಈ ವಿಡಿಯೋ ಮುಖಾಂತರ ಪ್ರಾರಂಭ ಮಾಡ್ತಾ ಇದ್ದೇವೆ. ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ಮೂರು ಬೈಕಲ್ಲಿ ಹೋಗ್ತಾ ಇದ್ದೇವೆ. ಅದು ಒಂದು ಹಳ್ಳಿ ಮನೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ನಮ್ಮ ಕ್ಲೋಸ್ ಫ್ರೆಂಡ್, ನನ್ನ ಟ್ರೆಕ್ಕಿಂಗಿಗೆ ತುಂಬ ಸಾಥ್ ಕೊಟ್ಟ ಫ್ರೆಂಡ್, ಈಗ ಕರೆದ್ರು ಸಹ ಕೂಡಲೇ ರೆಡಿ ಆಗ್ತಾರೆ. ತುಂಬ ವರ್ಷದ ನಂತರ ನಾವು ಸಿಗ್ತಾ ಇದ್ದೇವೆ. ಅದೇ ರೀತಿ ವಿಶೇಷವಾಗಿ ಇವತ್ತು ನಮ್ಮ ಕರಾಟೆ ರಾಮಕೃಷ್ಣ ಮತ್ತೆ ಕರಾಟೆ ಕಾವ್ಯ ಅವರು ಬೆಂಗಳೂರಿಂದ ಬಂದಿದ್ದಾರೆ. ಬನ್ನಿ, ಅವರು ಕೂಡ ನಮ್ಮ ಜೊತೆಗೆ ಹೋಗ್ತಾರೆ. ಅವ್ರದ್ದು ಸಹ ಕ್ಲೋಸ್ ಫ್ರೆಂಡ್,
ಹಾಯ್ ಕ್ಲಾಸ್ ನಡೀರಿ.
ಅವ್ರದ್ದು ಸಹ ಕ್ಲೋಸ್ ಫ್ರೆಂಡ್. ತುಂಬಾ ಜನ ವಿಡಿಯೋದಲ್ಲಿ ಕಮೆಂಟ್ ಮಾಡ್ತಿದ್ರು, ಕಾವ್ಯ ಮೇಡಮ್ ಮತ್ತೆ ರಾಮಕೃಷ್ಣನವರು ಒಳ್ಳೆ ಮಾತಾಡ್ತಾರೆ, ಕನ್ನಡ ಒಳ್ಳೆ ಅಂತ ಹೇಳಿದ್ರೆ ಲೈಕ್ ಆಗ್ತದೆ. ನಿಮ್ದು ಬೆಂಗಳೂರು ಕನ್ನಡ ಅಲ್ಲ, ನಮ್ದು ಸ್ವಲ್ಪ ಸೌತ್ ಕನ್ನಡ ಕನ್ನಡ. ಬೆಂಗಳೂರು ಕನ್ನಡ ಜನಗಳಿಗೆ ಇಷ್ಟ ಆಗ್ತದೆ. ಲಾಸ್ಟ್ ವಿಡಿಯೋದಲ್ಲಿ ಸಹ ತುಂಬಾ ಇಷ್ಟಪಟ್ಟಿದ್ರು ಮಾತಾಡೋ ಸ್ಟೈಲ್ ಮತ್ತೆ ರಾಮಕೃಷ್ಣನವರ ಒಂದು ಸ್ಟೆಮಿನಾ, ಕರಾಟೆದ್ದು ಒಂದು ಟೆಕ್ನಿಕ್ಗಳು.
ಹೌದು, ಎತ್ತೆತ್ ಕರ್ಕೊಂಡು ಹೋಗ್ತದೆ ಇವರು.
ಹೌದು, ಮತ್ತೆ ಅಲ್ಲಿ ಕರ್ಕೊಂಡು ಹೋಗುದು ಹಾಗೆ. ಹೊರಡುವಲ್ಲ, ತುಂಬಾ ಲೇಟ್ ಆಯ್ತು ಆಲ್ರೆಡಿ. ನಮ್ದು ಪ್ರೋಗ್ರಾಮ್ ಇದ್ದದ್ದು ಬೆಳಿಗ್ಗೆ ಅಂತ ಹೇಳಿ ಹನ್ನೊಂದು ಗಂಟೆಗೆ.
ಹನ್ನೊಂದು ಗಂಟೆಗೆ ಅವ್ರದ್ದು ಅಮೆರಿಕನ್ ಸಿಸ್ಟಮ್ ಅದು ಗಡಿಯಾರ.
ರಾಮಕೃಷ್ಣನವರು ಬಹಳ ಬೇಗ ಆದ್ರೂ ಸಹ ಲೇಟ್ ಆಗಿ ಬಂದ್ರು. ಹೊರಡುವಲ್ಲ. ಎಸ್, ನಮ್ಮ ಹಂಟರ್, ಅದೇ ರೀತಿ ರಾಮಕೃಷ್ಣ ಅವರ ಜಾವ ಮತ್ತೆ ನನ್ನ ಬಿಳಿ ಕುದುರೆ.
ಚಲ್.
ಬಾಯ್ ಬಾಯ್ ಬಾಯ್. ಹ್ಞೂ, ಧರ್ಮಸ್ಥಳಕ್ಕೆ ಹೋಗಬೇಕು ಫಸ್ಟಿಗೆ. ಧರ್ಮಸ್ಥಳದಿಂದ ಪಟ್ರಾಮೆ. ಅವರು ಫುಲ್ಲು ಸ್ಕಾರ್ಪ್ ಧರಿಸಿ ಮುಸುಕುದಾರಿ ವ್ಯಕ್ತಿ. ಹೊರಡು ಹೊರಡುವ ಜೈ. ತುಂಬ ದಿನದ ನಂತರ ಸ್ವಲ್ಪ ಲಾಂಗ್ ಅಂತ ಹೇಳ್ಬೋದು, ಜಾಸ್ತಿ ಲಾಂಗ್ ಅಲ್ಲ. ಸರ್ಪ್ರೈಸ್ ಸುನೀಲ್ರಿಗೆ ಗೊತ್ತಿಲ್ಲ, ಫೋನ್ ಕೂಡ ಮಾಡಲಿಲ್ಲ. ಫೋನ್ ಮಾಡಿದರೆ ಇರ್ತಾರೆ ಅವ್ರು, ಎಲ್ಲಿ ಹೋಗುದು, ತೋಟ ಬಿಟ್ಟು ಹೋಗ್ಲಿಕ್ಕಾಗ್ತದ. ಅವರಿಗೆ ಅವರು ಹೇಳಿದರು, ಹೇಳಿಕೊಂಡು ಬನ್ನಿ ಫಸ್ಟಿಗೆ ಬರುವಾಗ ಹೇಳಿ ಅಂತೇಳಿ. ಆದರೆ ನಾವು ಹೇಳಿದ ಕೂಡಲೇ ಏನಾದರೂ ಪ್ರಿಪರೇಷನ್ ಮಾಡೋದು ಪಾಪ ಯಾಕೆ ಅವರಿಗೆ ಅಲ್ವಾ.
ಹಾಂ, ಮತ್ತು ನಮ್ಮ ಟೈಮಿಂಗ್ಸ್ ನಮಗೆ ಗೊತ್ತಿಲ್ಲ. ಇವತ್ತು ಆ್ಯಕ್ಚುಲಿ ನಾವು ಮಧ್ಯಾಹ್ನ ಹೋಗ್ಬೇಕಂತ ಹೇಳಿ ಪ್ಲ್ಯಾನ್ ಮಾಡಿದ್ದು. ಹೇಳ್ತಿದ್ರೆ ಅವರು ಊಟಕ್ಕೆ ರೆಡಿ ಮಾಡ್ತಿದ್ರು. ಇವರು ಬರುವಾಗ ಮೂರು ಗಂಟೆ ಆಗಿದೆ. ಎರಡು ಮೂರು ದಿವಸದಿಂದ ನಮಗೆ ಅಲೆಕ್ಸಾಂಡರ್ ಎನ್ನುವರು ತುಂಬ ಒಳ್ಳೆ ಕಮೆಂಟ್ ಮಾಡ್ತಿದ್ದಾರೆ. ಅವರ ಕಮೆಂಟ್ ಕೇಳುವಾಗ ನಮಗೆ ಪಾಸಿಟಿವ್ ವೈಬ್ಸ್ ಅಂತ ಹೇಳಿದರೆ ಪಾಸಿಟಿವ್ ಹಾಗೆ ಕಮೆಂಟ್ ಮಾಡ್ತಾರೆ, ತುಂಬ ಖುಷಿ ಆಗ್ತದೆ. ಮತ್ತು ಏನೋ ಅವರು ಸೂರ್ಯ ಸದಾಶಿವ ರುದ್ರ ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೇಳಿ ಅದರಲ್ಲಿ ಕಮೆಂಟಲ್ಲಿ ಹೇಳಿದರು. ಅವರಿಗೆ ಆಲ್ವೇಸ್ welcome. ಬೆಳ್ತಂಗಡಿಗೆ ಬಂದರೆ ನಮಗೆ ಭೇಟಿಯಾಗಿ ನಾವೇ ಒಟ್ಟಿಗೆ ರೈಡ್ ಮಾಡೋ, ಒಟ್ಟಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೇವೆ. ಇದೇ ರೀತಿ ಇನ್ನೂ ಇನ್ನೂ ಪಾಸಿಟಿವ್ ಕಮೆಂಟ್ ಮಾಡಿ, ತುಂಬ ಖುಷಿ ಆಗ್ತದೆ. ಮತ್ತು ನಮ್ಮ ಬಾಲ್ಯದ ಕೆಲವು ಅಂತೇಳಿದರೆ ಶಾಲೆದ್ದು ಕೆಲವು ಸ್ಕೂಲ್ ಟೈಮ್ ಮೆಮೊರಿ ನಾನು ಕೆಲವು ಹೇಳ್ತಾ ಹೋಗ್ತೇನೆ, ಅದು ಸಹ ಇಷ್ಟ ಆಯ್ತಂತೆ. ಸಾಧಾರಣ ಒಂದು ಎಲ್ರಿಗೂ ಇಷ್ಟ ಆಗ್ತದೆ ಅದು. ಯಾಕಂತ ಹೇಳಿದರೆ ಅದೇ ಒಂದು ನಮ್ಮ ಸಮಕಾಲೀನ ಅಂತ ಹೇಳಿದರೆ ನಮ್ಮ ಏಜಿನವರಿಗೆ ಸಾಧಾರಣ ಸಿಮಿಲರ್ ಆಗಿರ್ತದೆ. ಅದೇ ರೀತಿ ನಾವು ಇನ್ನೊಂದು ಕತೆ ಹೇಳ್ತೇನೆ ನಾನು. ಆಗ ನಾವೊಂದು ಎರಡನೇ ಕ್ಲಾಸ್ ಏನು, ಆಗ ನಮ್ಮ ಸ್ಕೂಲಿನ ಎದುರುಗಡೆ ಒಂದು ಇಂದ್ರನ ಅಂಗಡಿ ಅಂತ ಹೇಳಿತ್ತು. ಅಲ್ಲಿ ಅಕ್ರೋಟು ಮತ್ತು ಚಿಕ್ಕಿ ಮತ್ತು ಇದೆಲ್ಲ ಜೇನುಗೂಡು ಅದೆಲ್ಲ ಸಿಗ್ತಿತ್ತು. ನಮ್ಮಲ್ಲಿ ದುಡ್ಡಿಲ್ಲ ಆಗ. ಏನು ಏನು ಮಾಡೋದು ನಾವು ಪ್ಲ್ಯಾನ್, ಗೇರು ಬೀಜ ಸಿಗ್ತಿತ್ತು ನಮಗೆ. ಅದು ಸಹ ಎಲ್ಲಿಯಾದರೂ ನಾವು ಗದ್ದೆ ಕಡೆಯಿಂದೆಲ್ಲ ಹೋಗುವಾಗ ಕೆಲವು ಗೇರಣ್ಣೆಲ್ಲ ಬಿದ್ದಿರ್ತದೆ, ಅದು ನಾವು ಕಲೆಕ್ಟ್ ಮಾಡಿ ಒಂದು ಹತ್ತಿಪ್ಪತ್ತು ಗೇರು ಬೀಜ ಕೊಡುವಾಗ ಅವರು ನಮಗೆ ಅದರ ಬದಲು ತಿಂಡಿ ಕೊಡ್ತಿದ್ರು. ತಿಂಡಿ ಅಂತ ಹೇಳಿದರೆ ಇದೇ ರೀತಿ ಅಕ್ರೂಟ ಅಥವಾ ಚಿಕ್ಕಿಯ, ಸ್ವಲ್ಪ ಕಡಲೆ, ನೆಲಕಡಲೆ. ಗೇರು ಬೀಜ ಒಳ್ಳೆ ರೇಟ್ ಇತ್ತು, ನಮಗೆ ಅದರ ವ್ಯಾಲ್ಯೂ ಗೊತ್ತಿಲ್ಲ. ನಮಗೆ ತಿಂಡಿ ಸಿಕ್ಕಿದ್ದು ಬಹಳ ಖುಷಿ ಆಗ್ತಿತ್ತು. ಯಾಕಂತ ಹೇಳಿದರೆ ಆಗ ಸಣ್ಣ ಮಕ್ಕಳು ಕೂಡ ಮನೆಯಲ್ಲೆಲ್ಲ ದುಡ್ಡು ಕೊಡ್ತಿರ್ಲಿಲ್ಲ. ಹಾಗೆ ಬಾಲ್ಯದ್ದು ತುಂಬ ನಮ್ಮದು ಮೆಮೊರೀಸ್ ಉಂಟು. ಅದೇ ರೀತಿ ಡೈಲಿ ನನ್ನ ಕಾಲಿನ ಸೆಕೆಂಡ್ ಬೆರಳಿನ ಉಗುರು ಉಂಟಲ್ಲ, ಯಾವಾಗಲೂ ಹೋಗ್ತಿತ್ತು. ಏನಾದರೂ ಕಲ್ಲು ತಾಗೋದ, ಪರ್ಮನೆಂಟನ್ನು ಅಲ್ಲಿ ಬ್ಯಾಂಡೇಜ್ ಇರ್ತಿತ್ತು, ಬ್ಯಾಂಡೇಜ್ ಸಹ ಇಲ್ಲ, ಏನಾದರೂ ಒಂದು ಬಟ್ಟೆಯಲ್ಲಿ ಕಟ್ಟೋದು ಅಂಥ ಪರಿಸ್ಥಿತಿ. ಅದು ತಾಗಿದ ಬೆರಳಿಗೆ ಡೈಲಿ ತಾಗ್ತಿತ್ತು. ಯಾವುದು?
ಉದ್ದ ಬೆರಳು ಆಗದೆ ಇರ್ತದ.
ಹೌದು ಹೌದು. ಅಲ್ಲ, ಅದು ಉದ್ದ ಬೆರಳು ಎಂತ ಮಾಡೋದು, ದೇವರು ಕೊಟ್ಟದ್ದು, ನಾವು ಎಂತ ಮಾಡಲಿಕ್ಕೆ ಆಗಲ್ಲ.
ಸ್ವಲ್ಪ ಜಾಸ್ತಿನೇ ಬಿಟ್ಬಿಟ್ಟಿದ್ದಾರೆ.
ಅದು ನನಗೆ ಡೈಲಿ ಸಾಧಾರಣ ನಾನೊಂದು ಹೈಸ್ಕೂಲ್ವರೆಗೆ ಸಹ ನನ್ನದು ಉಗುರೇ ಇರ್ತಿರ್ಲಿಲ್ಲ, ಅಷ್ಟೆಲ್ಲ ನಾವು ಆಟ ಆಡ್ತಿದ್ದೆವು. ಅದೇ ರೀತಿ ನಾವು ಈಗ ಹೋಗುವ ಮನೆ ಅಂತೇಳಿದರೆ ಹಳ್ಳಿ ಮನೆ, ಅದು ಫುಲ್ಲು ತೋಟ ಎಲ್ಲ ಉಂಟು, ಹೋದ ನಂತರ ತೋರಿಸ್ತೇವೆ. ಅದೇ ರೀತಿ ನಮ್ಮ ಫ್ರೆಂಡ್ ಸುನಿಲ್ ಸಂಪಿಗೆತಾಯ ಅಂತೇಳಿ ಕ್ಲೋಸ್ ಫ್ರೆಂಡ್, ನಾವು ತುಂಬ ಬಂಡಾಜೆ ಅರ್ಬಿ ಫಾಲ್ಸ್ ಮತ್ತು ಗಡೇಕಲ್ಲು ತುಂಬ ಟ್ರೆಕ್ಕಿಂಗ್ ಮಾಡಿದ್ದೇವೆ. ಅವರಾದರೆ ಪ್ಯೂರ್ ವೆಜ್ ಅವರು, ನಾವೆಲ್ಲ ಚಿಕನ್ ಮತ್ತು ಎಗ್ ಇದೆಲ್ಲ ಮಾಡ್ತಿದ್ದೆವು. ಅವರಿಗೆ ಮಾತ್ರ ಸಪ್ರೇಟಾಗಿ ನಾವು ಹಪ್ಪಳ, ಸಂಡಿಗೆ ಮತ್ತು ದಾಲ್ ಅದೆಲ್ಲ ಮಾಡಿ ಕೊಡ್ತಿದ್ದೆವು. ಮತ್ತು ಒಂದು ದಿವಸ ನಾನು ಮತ್ತು ಅವರು ಗಡೆಕಲ್ಲಿಗೆ ರಾತ್ರಿ ಹತ್ತಿದ್ದೇವೆ. ಅದು ಯಾವಾಗಲೂ ಸಿಕ್ಕಿದ್ರೆ ಹೇಳ್ತಾರೆ ಅವರು, ಯಾಕಂತ ಹೇಳಿದರೆ ಒಂದು ಏಳುವರೆ ಗಂಟೆಗೆ ಟಾರ್ಚ್ ಇಟ್ಕೊಂಡು ಹತ್ತಿದ್ದೇವೆ ಇಬ್ಬರೇ.
ಅದು ಮೇಲೆ ನಮ್ಮ ಟೀಮ್ ಹೋಗಿತ್ತು ಆ್ಯಕ್ಚುಲಿ, ಕರಾಟೆದು ಟೀಮ್ ನಮ್ಮದು, ಜಾರ್ಜ್ ಸಂದೀಪ್ ಅವರ ಟೀಮ್, ಬಂಗಾಡಿಯ ಸಂದೀಪ್ ಮತ್ತು ಮಂಜೋಟಿಯ ಜಾರ್ಜ್ ಅವ್ರದ್ದೊಂದು ಹದಿನೈದು ಜನರ ಟೀಮ್. ನಮಗೆ ಅವ್ರು ಆ್ಯಕ್ಚುಲಿ ನಾಲ್ಕು ಗಂಟೆ ಬರಲಿಕ್ಕೆ ಹೇಳಿದ್ರು ಸಾಯಂಕಾಲ. ಸುನೀಲ್ ಮನೆಗೆಲ್ಲ ಹೋಗಿ ಆಚೆ ಈಚೆ ಹಾಗೆ ಕೆಲಸ ಎಲ್ಲ ಮಾಡಿ ಬರುವಾಗ ಏಳುವರೆ ಗಂಟೆ ಆಗಿದೆ. ಸುನೀಲ್ ಡೈರೆಕ್ಟ್ ನನ್ನ ಮನೆಗೆ ಬಂದು, ಶ್ಯಾಮ ಹೋಗೋಣ ದೂರ ಗಡೆಗಲ್ಲಿಗೆ, ಅವ್ರು ಹೋಗಿದ್ದಾರೆ ಹೋಗುವ ಅಂತೇಳಿ. ನಾನು ಹಿಂದೆ ಮುಂದೆ ನೋಡಿದೆ ಅವರೊಟ್ಟಿಗೆ ಹೋಗಿದ್ದೇನೆ. ಒಂದು ಕತ್ತಿ, ಒಂದು ಟಾರ್ಚ್. ನಮಗೆ ನಡುವಲ್ಲಿ ದಾರಿ ತಪ್ಪಿ ನಾವು ಏಳುವರೆಗೆ ಹೋದದ್ದು, ಒಂದು ಎಂಟೂವರೆ ಎಂಟು ಮುಕ್ಕಾಲಕ್ಕೆ ಕರೆಕ್ಟ್ ತಲುಪಿದ್ದೇವೆ. ಅವರಿಗೆಲ್ಲ ಸರ್ಪ್ರೈಸ್ ಆಗಿದೆ, ನಿಕ್ಕಲು ಎಂಚ ಬತ್ತಾರು ಮಾರ್ರೆ ಅಂತೇಳಿ. ನಾವು ಹೇಳಿದೆ ಎಂಕ್ಲು ನಡ್ತೊಂದು ಬತ್ತ ಅದು ರಡ್ಡು ಜನ ಬತ್ತೇನೆ ಧೈರ್ಯ ಯಾವಲ್ಲಿ ನಮಗೆ ಅಂತ ಹೇಳಿದರೆ ಆಗೊಂದು ಹಠ ಇತ್ತು, ಎಲ್ಲಿಯಾದ್ರು ಹೋಗ್ಬೇಕಂತ ಹೇಳಿದರೆ ಹೋಗಲೇಬೇಕು. ಹಾಗೆ ಅದೆಲ್ಲ ಈಗ ಸುನೀಲನ್ನು ಅಲ್ಲಿ ನೋಡಿದ ನಂತರ ಮಾತಾಡಿಸುವ. ಅದೇ ರೀತಿ ರಾಮಕೃಷ್ಣ ಸಹ ಸುನೀಲ್ನ ಫ್ರೆಂಡೇ, ಅದು ಕೂಡ ಸಸ್ಪೆನ್ಸ್ ಸುನೀಲಿಗೆ, ನಾವು ಬರೋದು ಗೊತ್ತಿಲ್ಲ. ತೋಟದಲ್ಲಿ ಇದ್ದರೆ ಸಾಕು, ಎಲ್ಲಿಯಾದರೂ ಹೋಗಿದ್ರೆ ಆದರೂ ಸಹ ತೋಟ ತೋರಿಸೆ ನೋಡುವ ಹೇಗಾಗ್ತದಂತೇಳಿ. ಹಂಟರ್ ಈಗ ಸೆಟ್ ಆಯ್ತಲ್ಲ?
ಪ್ರಿಯ.
ಹಂಟರ್ ಹಂಟ್ ಹಾಂ, ಯಾಕಂತೇಳಿ ನಾನು ಅದಕ್ಕೆ ಸೀಟು ತುಂಬ ಹೈಟ್ ಮಾಡಿದ್ದೇನೆ.
ಹಾ, ಸೆಟ್ ಆಗಿದೆ.
ಹೈಟ್ ಅಂತೇಳಿ ಕುಷನ್ ಹಾಕಿದ್ದೇನೆ, ಸಾಧಾರಣ ಒಂದು ಐದಾರು ಇಂಚ್ ದಪ್ಪ ಉಂಟು ಈಗ. ಆದರೂ ರೈಡಿಂಗಲ್ಲಿ ಖುಷಿ ಆಗ್ತದೆ. ಮತ್ತೊಂದು ಪಾಲ್ಮ್ ಸಪೋರ್ಟ್ ಹಾಕಿದ್ದೇನೆ ಕೈಗೆ, ಆರೆಂಜ್ ಕಲರ್, ಒಳ್ಳೇದಾಗ್ತದೆ ಅದು ಸುಮ್ಮನೆ.
ಅಷ್ಟು ಗೊತ್ತಾಗಿರ್ಲಿಲ್ಲ.
ಹಾಂ, ಎಂಥದ ಒಂದು ಗೊತ್ತಿಲ್ಲ, ಅದು ಆನ್ಲೈನಲ್ಲಿ ತರಿಸಿದ್ದು, ಇಲ್ಲಿ ನೋಡ್ಬೋದು. ಅದೇ ರೀತಿ ಅದಕ್ಕೆ ಸಹ ಎರಡು ಗಾಡಿಗೆ ಹಾಕಿದ್ದೇನೆ. ಅದು ಯಾರ ಹೇಳಿದರು ಕೈ ಇಡಲಿಕ್ಕೆ ಒಳ್ಳೇದಾಗ್ತದೆ, ಲಾಂಗ್ ಹೋಗುವಾಗ ಎಕ್ಸಲೇಟರ್ ಕೊಡಲಿಕ್ಕೆ.
ಹಾ. ಅಲ್ಲೇ.
ಹಾಂ, ರಾಮಕೃಷ್ಣ ಮತ್ತು ಕಾವ್ಯ ಅವರು ನೋಡಿ
ರೋಮಿಯೋ ಜೂಲಿಯೆಟ್.
ಹಾಂ ಫುಲ್ಲು ಲವ್ ಬರ್ಡ್ಸ್ ಥರ ಹೋಗ್ತಾ ಇದ್ದಾರೆ. ಆಚೆ ತಿರುಗುದಿಲ್ಲ, ಗಂಡನನ್ನು ಗಟ್ಟಿಯಾಗಿ ಹಿಡ್ಕೊಂಡಿದ್ದಾರೆ.
ಮತ್ತೆ ಹೇಳ್ತೇನೆ, ಕಿನ್ನಲ್ ಮಾಡ್ತೇನೆ.
ಹಾಂ, ಹೇಗೆ ಸ್ಥಳ ತಲುಪಿದ್ವಿ. ಅಣ್ಣಪ್ಪ ಬೆಟ್ಟ ಕ್ರಾಸ್ ಮಾಡ್ತಾ ಇದ್ದೇವೆ. ಇಲ್ಲಿಂದ ಒಂದು ಒಳ ರಸ್ತೆ ಉಂಟು, ಒಳಗಿಂದ ಹೋಗುದು ಶಾರ್ಟ್ ಕಟ್ ಸ್ವಲ್ಪ. ಶಿವ ಶಿವನನ್ನು ನೋಡಿ.
ಗೊತ್ತುಂಟಲ್ಲ.
ಯಾರು ಫೋನ್ ಮಾಡಿದ್ರಾಗ ಬೆಳಿಗ್ಗೆ?
ಇವತ್ತು ಬೆಳಿಗ್ಗೆ ನಮ್ಮ ಎಂತದು ಮಂಡಳಿ.
ಉಜಿರೆ ಉಜಿರೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಉಷಾ ಕಾರಂತ್ ಅವರು ಶೈನಿಗೆ ಬೆಳಿಗ್ಗೆ ಫೋನ್ ಮಾಡಿದರು, ಬೈಕ್ ರ್ಯಾಲಿ ಉಂಟಂತೇಳಿ, ಸ್ವಲ್ಪ ಡಿಸ್ಟೆನ್ಸ್ ಅಂತೆ.
ಹಾ. ಹಾ, ಹೌದು.
ನಾವು ಆ್ಯಕ್ಚುಲಿ ಆಗ ಒಂದು ರೈಡಿಗೆ ಹೋಗಿದ್ದೆವು ಅಂತ ಹೇಳಿದೆ, ಹೊರಡೆಲ್ಲ ಆಗಿತ್ತು ಹೊರಟು.
ಮೋಸ್ಟ್ಲಿ ಮಾತ್ರನಾ ಅಂತ ರೈಡ್ ಇಲ್ಲ ನಂಗೆ
ಹ್ಞೂ ಹಾಗೆ ಅಲ್ಲ, ಅವರು ಕೂಡಲೇ ಕೂಡಲೇ ಒಂದು ನಿನ್ನೆ ಹೇಳ್ತಿದ್ರೆ ರೆಡಿ ಮಾಡ್ಬೋದಿತ್ತು.
ರೆಡಿ ಆಗ್ಬೋದಿತ್ತು.
ನಮ್ಮೊಟ್ಟಿಗೆ ಅಂತ ಹೇಳಿದರೆ ಧರ್ಮಸ್ಥಳ, ನಮ್ಮೊಟ್ಟಿಗೆ ಬೇರೆ ಜನ ಸಹ ಇದ್ದರು.
ಹಾ,
ಹಾಗೆ ನಾವು ಅದಕ್ಕೋಸ್ಕರ ಅರ್ಜೆಂಟ್ ಹೊರಟಿದ್ದೆವು. ಅವರು ಕರೆದದಕ್ಕೆ thanks. ಇನ್ನೇನಾದರೂ
ನಾನು ಬೆ- ಅದೇ ಬೆಳಿಗ್ಗೆಯಿಂದ ಮೂರು ಜನ ಫೋನ್ ಮಾಡಿದ್ದಾರೆ, ಮೇಡಮ್ ಒಂದು ಸಲ ಬಂದು ಹೋಗಿ, ಐದು ನಿಮಿಷ ಅಷ್ಟೇ ರ್ಯಾಲಿ, ಇಲ್ಲ ಜನಾರ್ದನ್ ದೇವಸ್ಥಾನದ ಆ, ಯಾವುದು ಇಂಜಿನಿಯರ್ ಕಾಲೇಜ್ ತನಕ ಮಾತ್ರ ಅಂತ ಹೇಳಿದ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಪಾಪ ಉಷಾ ಅವರು ಸಹ.
ಅಲ್ಲ, ಇನ್ನೇನಾದರೂ ಇದ್ದರೆ ಒಂದು ದಿವಸದ ಮುಂಚೆ ಹೇಳಬೇಕು, ಆಗ ನಾವು ಟೈಮ್ ಸೆಟ್ ಮಾಡ್ಬೋದು. ಅವರು ಕರೆದದಕ್ಕೆ thanks, ಆದರೆ ನಮಗೆ ಹೋಗ್ಲಿಕ್ಕೆ ಆಗಲಿಲ್ಲ. ನೆಕ್ಸ್ಟ್ ಟೈಮ್ ನೋಡು. ನಿಮಗೆ ಬ್ಯಾಂಗ್ಳೂರಿಗೆ ಡೈರೆಕ್ಟ್ ಟ್ರೈನ್ ಉಂಟು, ಬ್ಯಾಂಗ್ಳೂರಿಗೆ ಡೈರೆಕ್ಟ್ ಟ್ರೈನ್ ಉಂಟು ಈಗ. ಧರ್ಮಸ್ಥಳ ಟು ಬ್ಯಾಂಗ್ಳೂರು ಹೋಗ್ಬೋದು
ಫಸ್ಟ್ ಇಲ್ಲ ನೀವಲ್ಲ, ನೀವು ನಾನು ಅನ್ಕೊಂಡು ನೀವು ಹೋಗ್ತೀರಾ ಅಂತ.
ಹೋಗ್ಬೋದು. ಅಲ್ಲ, ನಾನು ತೋರಿಸ್ಲಿಕ್ಕೆ ನಿಮಗೆ ನಿಮ್ಗೆ ಗೊತ್ತಿರಲಿಲ್ಲ ಅಲ್ಲ, ನೀವು ಮಂಗಳೂರಿಗೆ ಅಂತ ಗ್ರಹಿಸಿದ್ದು. ಈಗ ಧರ್ಮಸ್ಥಳದಿಂದ ಬ್ಯಾಂಗ್ಳೂರಿಗೆ ಡೈರೆಕ್ಟ್ ಟ್ರೈನ್
ಟ್ರೈನಲ್ಲಿ ಹೋಗುವ.
ಹೋಗುವ. ಫುಲ್ ರೀಲ್ಸಿಗೆ ರೆಡಿ ಮಾಡ್ತಿದ್ದಾರೆ, ರೀಲ್ಸ್ ಮಾಡ್ತಿದ್ದಾರೆ. ಇವತ್ತು ಕ್ಯಾಮರಾಮ್ಯಾನ್ ರಾಮಕೃಷ್ಣ ಅವರು ಅವರು ಅಡಿಕೆ ಗಿಡಕ್ಕೆ ನೀರು ಹಾಕೋದಾಗ್ಬೋದು, ಇವರ ಸಾಹಸ ಅಲ್ಲ ಅಂತ ಹೇಳ್ತಾರಂತೆ. ಇನ್ನು
ನಾವೇನೇ ಹೇಳಿಲ್ಲಪ್ಪ, ನಾವೇನೇ ಹೇಳಿಲ್ಲ.
ಹೇಳಿಲ್ವಾ? ಹಾಂ, ಹೇಳೋ ಲಕ್ಷಣ ಉಂಟು. ಹಾಂ,
ಎಂಥದ್ರಲ್ಲಿ ಕಾಣ್ತಿದೆ ಹಂಗೆ.
ಆಯ್ತಾ?
ಪಾಪ
ಆ, ಈಗ ಇಲ್ಲಿ ಹತ್ರದಿಂದ ಒಂದು ತೆಗೀರಿ, ಮುಂದೆ ಇಲ್ಲಿ ಬನ್ನಿ, ಹಾಗೆ ಹಿಂದೆ ಹೋಗಿ, ಆಗ ತೆಗ್ದ್ರಲ್ಲ ಹಾಗೆ.
ಕ್ಲೋಸ್ ಸ್ಟಾಪ್ ಮಾಡಿ ಅಡ್ಡ
ಅಲ್ಲಲ್ಲ ಉದ್ದನೆ
ಧರ್ಮಸ್ಥಳ ಕಳೆದು ಬಂದೇವೆ,
ಇಬ್ಬರು. ಹಾಂ,
ಹತ್ರ ಬನ್ನಿ,
ಧರ್ಮಸ್ಥಳ ಕಳೆದು ಬಂದಿದ್ದೇವೆ. ಸಾಕೇತ ಲಾಡ್ಜ್ ಅದರ ಹತ್ತಿರ.
ಇಬ್ರು ಬರಲ್ವಾ? ಹಾ, ಇಬ್ರು ಬರ್ಬೇಕು.
ಇಷ್ಟು ಇಷ್ಟಿಂದ ಬರ್ತೇನೆ, ಝೂಮ್ ಮಾಡಿ, ಝೂಮ್
ಹ್ಮ್
ಹ್ಞೂ
ಮಾಡಿ ಬಂತೀವಿ.
ಹ್ಮ್
ಹ್ಞೂ ಹ್ಞೂ ಹೊರಡುವ.
ಸ್ಟಾರ್ಟ್.
ಇನ್ನು ಸುನಿಲ್ರು ಊಟ ಮಾಡಿ ಮಲಗುತ್ತಾರೆ. ಸ್ವಲ್ಪ ಆಫ್ ರೋಡ್ ಉಂಟು. ಶೈನಿ ಫಸ್ಟ್ ಹೋಗ್ತಿದ್ದಾಳೆ, ಸೆಕೆಂಡ್ ರಾಮಕೃಷ್ಣ, ಥರ್ಡ್ ನಾನು ಹೋಗ್ತಾ ಇದ್ದೇನೆ. ಗೋಪುರದಲ್ಲಿ ಅಷ್ಟು ಗೊತ್ತಾಗಲ್ಲ, ಫುಲ್ಲು ಡೌನ್ ಉಂಟು. ಶೈನಿ ಬರುವಾಗಲೇ ಹೇಳ್ತಿದ್ಲು ಆಫ್ ರೋಡ್ ಉಂಟು ಅಂತೇಳಿ. ನಾನು ಹೇಳಿದ್ದು ಇದು ಹೋಗ್ಬೋದು, ಯಾಕಂತ ಹೇಳಿದರೆ ಕಲ್ಲೆಲ್ಲ ಇಲ್ಲ, ಕಲ್ಲು ಇದ್ದರೆ ಮಾತ್ರ ಸ್ವಲ್ಪ ರಿಸ್ಕಿ. ಇಂಥದ್ದೆಲ್ಲ ಬಿಗಿನರ್ಸಿಗೆ ಆರಾಮದಲ್ಲಿ ಹೋಗ್ಬೋದು. ಆದರೆ ಇದು ಸ್ವಲ್ಪ ಸ್ಟೇಪ್ ಉಂಟು, ಹತ್ತಿಸುವಾಗ ಆಗ ಸ್ವಲ್ಪ ಕಷ್ಟ ಆಗ್ಬೋದು, ಬರ್ಬೋದು. ನಿಜವಾಗಿ ಆಫ್ ರೋಡ್ ಇಳಿಸುವಾಗ ಕಷ್ಟ, ಹತ್ತಿಸುವಾಗ ಆರಾಮದಲ್ಲಿ ಹತ್ತಿಸ್ಬೋದು. ಹೇಗಾಗ್ತಾ ಉಂಟು?
ಹಾ, ಪರವಾಗಿಲ್ಲ.
ಹೆದರಿಕೆ ಆಗ್ತದ ಹತ್ತಿಸುವಾಗ ಮತ್ತೆ?
ಇಲ್ಲ ಇಲ್ಲಪ್ಪ.
ಹಾಂ, ಇದು ಹೋಗಲಿ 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 ಹೋಗಲಿ, ಕೊಡು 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 ಕೊಡು, ಹೋಗ್ತದೆ, ಇಳಿದು ಹೋಗು.
ಹಾ, ಮುಂದೆ ಹೋಗ್ಲಿ ಅವರು.
ಹ್ಮ್.
ಹೇಗಿತ್ತು ಸರ್ಪ್ರೈಸ್? ಯಾರೋ ಸ್ಟ್ರೇಂಜರ್ಸ್ ಬಂದ್ರಂತ ನೋಡ್ತಾ ಇದ್ರಂತ ಅಲ್ವಾ?
ನಾನು ಒಳಗಿದ್ದೆ, ಯಾರಂತ ನೋಡುದು.
ಹಾ,
ಇವ್ರು ಸರ್ಪ್ರೈಸ್ ಆಗಿ ಹೋಗುವ ಅಂತ ಹೇಳಿದ್ರು ಹಾಗೆ.
ಅದು ಮುಗಿಸ್ಕೊಂಡ್ ಬಂದ್ಬಿಡು.
ಕತ್ಲೆ ಆಗೋದೊಳಗೆ ಒಂದು ಹೋಗಿ ಬರ್ಬೇಕು.
ಅಲ್ಲ, ಈಗಲೇ ಈಗಲೇ ಹೋಗುವ ಬಾ.
ಹಾ, ಇದು ಆಡು ಯಾಕೆ ಸಾಕಿದ್ದು?
ಅದು ನಾಚಿಕೆ ಮುಳ್ಳಿಗೋಸ್ಕರ. ತೋಟದಲ್ಲಿ ನಾಚಿಕೆ ಮುಳ್ಳು ಒಂದೇ ಒಂದು ಇರಲಿಲ್ಲ, ಇವಾಗ ಪುನಃ ಬಂದಿದೆ.
ಹಾ,
ನಾನು ತೋಟದಲ್ಲಿ ನಾಚಿಕೆ ತೆಗಿತಿದ್ದೇನೆ ಈಗ.
ಹ್ಮ್ ಮಾಡಿದ್ರೆ ಒಂದು ನಾಚಿಕೆ ಮುಳ್ಳು ಬರುದಿಲ್ಲ.
ಇದು ಬೆಳಿಗ್ಗೆ ಅದೇ ಕೆಲಸ. ಅಲ್ಲ, ನನಗೆ ಈಗ ಈಗ ಈಗ
ಆಡಿದ್ರೆ ನಾಚಿಕೆ ಮುಳ್ಳು
ಹಾ,
ನಾಚಿಕೆ ಅದಕ್ಕೆ
ಬರಲ್ಲ ಅಂತಾನ.
ಅದನ್ನು ಅದನ್ನೇ ಹುಡುಕಿ ಹುಡುಕಿ ಟಾರ್ಗೆಟ್ ಮಾಡಿ ಅದನ್ನೇ ತಿಂತದೆ
ಅದಕ್ಕೆ ಮನುಷ್ಯರಿಗೆ ಎಷ್ಟು ಮನುಷ್ಯರಿಗೆ ಎಷ್ಟು ಬಿರಿಯಾನಿ ಫೇವರೇಟ್, ಆಡುಗಳಿಗೆ ನಾಚಿಕೆ ಒಂದು
ಹಾ
ನಾಚಿಕೆ ಮುಳ್ಳು.
ಫೇವರೇಟ್. ಅದಕ್ಕೆ ಅದಕ್ಕೆ ಬಿರಿಯಾನಿ ಅದು ಹುಡುಕಿ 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 ತಿನ್ನುತ್ತೆ ಅದು.
ಅದನ್ನೇ ಹುಡುಕಿ ಹುಡುಕಿ ತಿಂತದೆ.
ಹಾ ಹಾ ಹಾ
ಅದೀಗ ಎಡೆ ಸಸಿ ನಟ್ಟಿದೆ, ಹಾಗಾಗಿ ಮೂರು ಕೊಟ್ಟೆ, ಐದು ಆರು.
ಹಾ
ಹ್ಮ್ ಹ್ಮ್ ಹ್ಮ್
ಈಗ ರಾಮಕೃಷ್ಣ ಕರಾಟೆ ಕ್ಲಾಸಿಗೆ ಹೋಗ್ತಿರುವಾಗ
ಹಾ
ಹಾ, ಆಗ ನೀವು ಆಗ ಆ ಥರ ನೀವು ಗುದ್ದಾಡಿದ್ರೆ ಕಣ್ಣಲ್ಲಿ ನೀರು ಬರ್ಬೋದು.
ಹೆಚ್ಚಾಗಿ ನಮಗೇನೇ ಕೊಡುದು ಫೈಟಿಂಗಿಗೆ.
ಅದು ಈಗ ಆ ಥರ ಫೈಟಿಂಗ್ ಯಾರು ಮಾಡಲ್ಲ.
ಹ್ಮ್
ಕೆಂಪು ಬಸಳೆ ಬಹಳ ವಿಶೇಷ ಇದು. ನಾನು ಫಸ್ಟ್ ಟೈಮ್ ನೋಡೋದು ಇದನ್ನು.
ಹೌದಾ?
ಹಾಂ
ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ ಬಾ.
ಒಳ್ಳೆ ಟೇಸ್ಟ್ ಕೂಡ ಉಂಟು,
ಹಾಂ, ಕೆಂಪು ಬಸಳೆ ಫಸ್ಟ್ ಟೈಮ್ ನೋಡೋದು.
ಒಳ್ಳೆ ಟೇಸ್ಟ್ ಕೂಡ ಇರುತ್ತೆ.
ಹಾಂ, ಒಳ್ಳೆ ಟೇಸ್ಟ್ ಉಂಟಂತೆ ಸುನಿಲ್ ಹೇಳ್ತಿದ್ದಾರೆ. ಬೇರೆ ಎಂಥ ಸ್ಪೆಷಾಲಿಟಿ ಉಂಟು?
ಬೇರೆ ಎಲ್ಲ ಹಳ್ಳಿ ವಸ್ತುಗಳು.
ಹಾಂ, ಹಳ್ಳಿ ವಸ್ತು ತೋರಿಸಿ ಹೇಳಿ, ನಮಗೆ ಗೊತ್ತಿಲ್ಲದೆಲ್ಲ.
ಹಳ್ಳಿ ಹೆಸರು ನೋಡೋದು ಪಾಲೆ. ಈಗ ಸಮ ಅದು ಪಾಲೆ,
ಹಾಂ
ಹಳ್ಳಿದ್ದೇ ಬೇಕು ನಮ್ಗೆ.
ಅದು ವೀಳ್ಯದೆಲೆ.
ಹಾಂ,
ವೀಳ್ಯದೆಲೆ ಗೊತ್ತಾ ನಿಮಗೆ? ಹೋಗ್ಲಿ ನೋಡಿ, ಅದು ಅದು ವೀಳ್ಯದೆಲೆ.
ಹಾ, ಅದು ಗೊತ್ತು.
ಅದು
ವೀಳ್ಯದೆಲ್ಲ ಗೊತ್ತುಂಟು, ಒಮ್ಮೆ ತೋರಿಸುವ, ವ್ಯೂವರ್ಸಿಗೆ ತೋರಿಸುವ. ಕೆನಡಾದಿಂದೆಲ್ಲ ನೋಡ್ತಾರೆ ನಮ್ಮದು, ಅವರಿಗೆ ಗೊತ್ತಿರುವುದಿಲ್ಲ ಅಲ್ಲ.
ಹೌದು,
ಹೌದು, ಕೆನಡಾ, ಯು ಎಸ್ ಎ.
ಹೌದು.
ನಮ್ಮದನ್ನ
ಸುನಿಲ್ ಅವರ ದನದ ಹಟ್ಟಿ. ಎರಡು ಮೂರು.
ನಾಡ್ದು ಒಂದು ಕರು ಹಾಕ್ತದಂತೆ, ಕರು ಹಾಕಿದ್ಕೊಳ್ಳೋದು ಹಾಲು ಕೊಡ್ತೀನಿ ಅಂತ ಹೇಳಿದ್ದಾರೆ. ವೆಯ್ಟ್ ಮಾಡ್ತಾ ಇದ್ದೀನಿ.
ಯಾವುದು ಕರು ಹಾಕೋದು?
ಇದೇ ಇರ್ಬೋದಾ ಅಂತ ಅಲ್ವಾ? ನೋಡುವಾಗ ಇದೇ ಇರ್ಬೋದು.
ಹಾಂ, ಇದಿರ್ಬೋದು ಇದಿರ್ಬೋದು ಕರು ಆಗ್ತದಂತೆ. ಶೈನಿಗೆ ಗಿಣ್ಣು ತುಂಬ ಇಷ್ಟ.
ಹಾ,
ಹಾಗೆ ಎಲ್ಲಿ ದನ ಇದ್ರೂ ಸಹ ಗಿಣ್ಣು ಬೇಕು.
ಬೇಕು.
ಹಾಲು ಕೇಳ್ತಾಳೆ ಅವಳು, ಹಾಲು ಕೊಡಿ ಹಾಲು ಕೊಡಿ. ಅದಂತ ಹೇಳಿದರೆ ಐದು ದಿವಸ ಮಾತ್ರ, ಮೂರು ದಿವಸ ಮಾತ್ರ ಅಂತಲ್ಲ.
ಮೂರು ನಾಲ್ಕು ದಿನದ ಒಳಗೆ ಬೇಕು, ಮತ್ತೆ ಅದು ತೆಳು ಆಗ್ತದೆ, ಆಗಲ್ಲ.
ಹೌದು, ಮತ್ತೆ ಆಗುದಿಲ್ಲ, ಮತ್ತೆ ಆಗುದಿಲ್ಲ.
ಇದ್ದೇನೆ.
ಸುನಿಲ್ ಫುಲ್ಲು ಸಿವಿಲ್ ಡ್ರೆಸ್ಸಲ್ಲಿದ್ದಾರೆ
ಅವರು ಲುಂಗಿಯಲ್ಲಿದ್ದಾರಂತೆ,
ಹೌದು,
ಅಲ್ಲ. ಅದು ಹಳ್ಳಿಯಲ್ಲಿರೋ ಸ್ಟೈಲೇ ಹೀಗೆ.
ಲುಂಗಿಲಿದ್ರು ಪರವಾಗಿಲ್ಲ.
ಯಾಕಂತ ಹೇಳಿದ್ರೆ ಏನಾದರೂ ಆಚೆ ಈಚೆ ಕೆಲಸ ಇರ್ತದೆ
ಹಾ
ಏಯ್ ಬಾ.
ಹಾಗೆ. ಇರಲಿಲ್ಲ ಅಂತೆ ಅವರೀಗ ಬಂದದ್ದಷ್ಟೇ.
ಹ್ಮ್
ದೂರದ್ದು ನೀವು ಹಾಂ ಕೊಕ್ಕಡಕ್ಕೆ ಹೋದದ್ದು.
ನಾನಿಲ್ಲ ಕೊಕ್ಕಡಕ್ಕೆ.
ನಾವು ಆಗ ಬರ್ತಿದ್ರೆ ಸಿಗ್ತಿರ್ಲಿಲ್ಲ, ಕರೆಕ್ಟ್ ಟೈಮ್ ಎಲ್ಲ.
ಹೌದು, ಅವ್ರದ್ದೆಲ್ಲ ಕೆಲಸ ಆಗಿ ಆರಾಮಲ್ಲಿದ್ರು ಈಗ.
ಇದು ನೋಡಿ ಎಲ್ಲ ಪಾಳೆ,
ಅದು ಸೇಲಿಗೆ
ಹಾಂ, ಅಡಿಕೆ ಹಾಳೆ. ಇದೆಂತ ಇದು ಇದಕ್ಕೆ ಹೋಗ್ತದ?
ಇದು ತಟ್ಟೆಗೆ ಹೋಗುತ್ತೆ, ತಟ್ಟೆ.
ಒಂದಕ್ಕೆ ಎರಡು ರೂಪಾಯಿ
ಹಾಂ, ಒಂದಕ್ಕೆ ಎರಡು ರೂಪಾಯಿ
ಹಾಳೆ
ನಮಗೆ ಕೊಡ್ತಾರೆ,
ಉಂಟಂತೆ.
ತಟ್ಟೆಗೆ. ಹಾ
ಹಾ, ಇದು ಇದು
ತಟ್ಟೆಗೆ
ಹಳೆ ತಟ್ಟೆ,
ಇದು ಇದು ಈ ಇದಿದೆಯಲ್ಲ, ಇದು ಇದು ಇದನ್ನು ಇದು ಈ ಆಲೆಯನ್ನು ಇಟ್ಟಿಗೆ ಫ್ಯಾಕ್ಟ್ರಿ, ಅದು
ರೇಟ್ ಬೇರೆ ಉಂಟು. ಫ್ಯಾಕ್ಟರಿ ಅವರು ತಗೊಂಡು
ಹಾ
ಅಡಿಕೆ, ಇದು ಬಾಳೆದ್ದು, ಇದು ಅಡಿಕೆದು ತಟ್ಟೆ ಮಾಡ್ತಾರಲ್ಲ,
ಅಲ್ಲ
ಇಟ್ಟಿಗೆ ಫ್ಯಾಕ್ಟ್ರಿ.
ಹಾ ಈಗ
ಇಟ್ಟಿಗೆ ಇಟ್ಟಿಗೆ ಫ್ಯಾಕ್ಟ್ರಿ ಅಲ್ಲ,
ಇವರು ಇಟ್ಟಿಗೆ ಫ್ಯಾಕ್ಟ್ರಿ ಅಂತ ಹೇಳ್ತಾರೆ
ಅಡಿಕೆನ ಬಾಳೆನ ಕರೆಕ್ಟ್ ಹೇಳಿ,
ಹಾ ಅಡಿಕೆ ಬಾಳಲ್ಲಪ್ಪ, ಅಡಿಕೆ.
ಅಡಿಕೆ
ಎರಡು ಹೇಳಿದ್ರು ಅವರು.
ಅಲ್ಲ. ಇದು ಈಗ ತಲೆಗೆ ಬೀಳ್ಬೋದು, ತೆಂಗಿನಕಾಯಿ ತೆಂಗಿನಕಾಯಿ
ಆದ್ರೆ ಇದ್ರದ್ದು ತಟ್ಟೆ ಮಾಡ್ತಾರೆ.
ಹಾ, ಹಾಳೆ
ಉಂಟು.
ಹಾ, ಹಾಳೆ ತಟ್ಟೆ ಬಫೆಗೆಲ್ಲ ಮಾಡ್ತಾರಲ್ಲ.
ತಟ್ಟೆ ಅಲ್ಲ. ಹಾ, ಹಾಳೆ
ಆ ಹಳೆ ತಟ್ಟೆ.
ನಾ ಎಂತ ಮಾಡುದಿಲ್ಲ.
ಇಲ್ಲ, ಏನು ಮಾಡಲ್ಲ.
ಬಲ ಬಲ ಬಲ.
ಚೆಂಡು ಅಂತ ಹೇಳಿ.
ಎಂತ ಹೆಸರು?
ಹೆಸರು ಚೆಂಡು ಅಂತೆ.
ಚೆಂಡು ಚೆಂಡು ಸುನಿಲ್ ರ- ಚೆಂಡು.
ಚೆಂಡುನ ಚಂದುನ?
ನಾಟಿ ನಾಯಿ.
ಚೆಂಡು.
ಅವಳು ಸ್ವೀಟಿ ಬುಗ್ಗಿ.
ಸ್ವೀಟಿ.
ಇದು ಸ್ವೀಟ್ ಯಾವ ಸ್ವೀಟ್? ಇದು ಸ್ವೀಟ್ ಅಂತೆ, ಸ್ವೀಟ್. ಈಗ ಇಲ್ಲಿ ನೋಡೆ.
ಓಯ್, ಅವ್ರ ಹೆಸರು ಎಂತ?
ಈಗ
ಅನುಪಮ. ಅವ್ರ ಹೆಸರು ಉದ್ದ ಆಯ್ತಲ್ಲ, ಒಂಚೂರು ಶಾರ್ಟ್ ಮಾಡಿ.
ಅನು ಅಂತ ಹೇಳಿ. ಅನು ಅನು.
ಅವರು ವಿಡಿಯೋಗೆ ಬರುದಿಲ್ಲ, ಆಗ ರೆಕಾರ್ಡ್ ಆಗಿದೆ ನಿಮ್ದು.
ಅದು ಪರವಾಗಿಲ್ಲ, ಈಗ ತೆಗಿತಾ ಇದ್ದೀನಿ.
ಜೂಮ್ ಮಾಡಿ ಕಾಣ್ತದೆ ಇಲ್ಲಿ. ಸುನಿಲ್ರ ತೋಟಕ್ಕೆ ಹೋಗ್ತಾ ಇದ್ದೇನೆ, ಅದರ ಆಚೆ ನದಿ ಉಂಟಂತೆ, ಅದು ಸಹ ಒಮ್ಮೆ ನೋಡುವ ಅಲ್ವಾ? ಬನ್ನಿ ಹೋಗುವ.
ನೀವು ಅಷ್ಟು ದೂರ ಹೋದ್ರೆ ಅಲ್ಲಿ ಸೌಂಡ್ ಬರುದಿಲ್ಲ, ವಾಯ್ಸ್. ಹತ್ರ ಹತ್ರ ಬರ್ಬೇಕು ನೀವು. ಹಾ
ಇಲ್ಲ, ಇದು ಎಂತ ಫ್ರೂಟ್?
ಇದು ಫ್ರೂಟ್ ಗಿಡ ಅಂತೆ.
ಅದು
ಎಂತ ಫ್ರೂಟ್ ಇದು? ಹೌದು.
ನೋಡಿ, ಅವರದ್ದೇ ತೋಟ, ನಮ್ಗೆ ಕೇಳ್ತಿದ್ದಾರೆ ಅವ್ರು ಎಂತ ಫ್ರೂಟ್ ಅಂತ.
ಅದು ಮರ್ತೋಗಿದೆ.
ಹೆಸರು ಬರ್ತದೆ.
ಅದು ಮರ್ತೋಗಿದೆ, ತಿನ್ನೋ ತಿನ್ನೋ ನೆನಪಾಗುತ್ತೆ.
ದ್ರಾಕ್ಷಿ ಗೊಂಚಲ್ನಾಗೆ ಆಗ್ತದೆ, ಬಹಳ ಚಂದ ಇರ್ತದೆ.
ಹಾ, ಈಗ ಇಲ್ಲ.
ಯಾವ ಸೀಸನ್ ಸಿಗುತ್ತೆ?
ಈಗಿಲ್ಲ, ರಾಮುಟಾನ್.
ಅದು ಇನ್ನೊಂದು ಸ್ವಲ್ಪ ಮಳೆಗಾಲ ಆದ್ಮೇಲೆ ಮಳೆಗಾಲ
ಬಾರಿ ಹೈಟ್ ಉಂಟಲ್ಲ ಇಷ್ಟು ಹೈಟ್ ಹೋಗುದು. ಮಳೆಗಾಲ ಮಳೆಗಾಲ ಕಂಪ್ಲೀಟ್ ಆಗ್ತದೆ ಇಲ್ಲ.
ಹಾ, ಇದು ಇಷ್ಟಿಷ್ಟು ನೆಲ್ಲಿಕಾಯಿ ತರ ಇರ್ತದೆ, ಒಳಗೆ ವೈಟ್.
ಹಾಂ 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 ಹಾಂ.
ನೋಡಿ, ಕ್ಯಾಮ್ರಾ ಇಟ್ಕೊಂಡ್ರೆ ಓಡ್ಬಿಡ್ತಾರೆ ಅವರು.
ಕ್ಯಾಮರಾ ಬೇಡ, ನಾನು
ನಿಮ್ ಗಂಡ ಎಂತ ಅಲ್ಲ, ಗಂಡ ಎಂತ ಅಂತ ಕರೆಯೋದು ನಿಮ್ಗೆ?
ಅನು.
ಅನುನಾ?
ಹ್ಮ್ ಹೌದು.
ಹೌದಾ? ಹ?
ಇಲ್ಲ, ಈ ರಾಮಕೃಷ್ಣ ಅವ್ರು ಸುಮ್ಮನೆ ಹೇಳೋದು, ಬಿಲ್ಡಪ್ ಕೊಡೋದು.
ಮತ್ತೆಂತ ಕರೀತಾರೆ ಅವ್ರು? ಸುಮ್ಮನೆ ಹೇಳೋದು. ಹೌದು, ಎಂತ ನಿಮ್ಮನ್ನು ಕೇಳಿದ್ದವರು, ಅವ್ರು ನಿಮ್ಮನ್ನು ಕೇಳಿದ್ದು.
ಏ ಸತ್ ಸತ್ಯ ಸತ್ಯ ಹೇಳು. ಅಲ್ಲ, ಸತ್ಯ ಹೇಳು, ಅನು ಅಂತ ಕರೀತಾನೆ.
ಅನಂತ ಕರೀದಿಲ್ಲ ಅವರು.
ನೋಡಿ, ಬರೀ ಬಿಲ್ಡಪ್ ಕೊಡೋದು ಮಾರ್ರೆ ಇವರು.
ನೀವೆಂತ ಕರೆಯೋದು ಅವ್ರಿಗೆ?
ಹ್ಞೂ ಅಂತ ಹೇಳು ತಾನೆ.
ನಾನಾ
ಹ್ಮ್. ಅನು ಅಂತ ಕರೀದಲ್ಲ.
ಹೋಯ್
ಓಯ್ ಅಂತ ಕರೆಯೋದು.
ಓಯ್ ಎಲ್ಲ ರೀ ಅಂತ ಕರೀತಾರ ಅಂತ.
ನಾನು ರೀ ಅಂತ ಕರೆಯೋದು.
ಹೌದಾ?
ಕರೀತಾಳೆ.
ಹಾ,
ನಾನು ಹೋಯ್.
ಓಯ್ ಅಂತ
ಓಯ್ ಅಂತ ಅದು ದನನಾ ಓಯ್ ಅನ್ನಕ್ಕೆ?
ಅನುಪಮ ಅಂತಲೇ ಕರೆಯುದು ಅವ್ರು, ಅನುಪಮ ಅಂತ ಕರೆಯುದು.
ಏನು ಕೆವಿಗಳು
ಅದೇ ಹೆಸರು ಬಾರಿ ಉದ್ದಾಯ್ತಪ್ಪ, ಎರಡೇ ಅಕ್ಷರ ಮಾಡ್ಕೊಳ್ಳಿ.
ಇವತ್ತು ನಮ್ಮ ಹತ್ರ
ಅವರು ನೋಡಿ, ಫಸ್ಟ್ ನನ್ನ ಜೊತೆ ಇದ್ರು, ವಿಡಿಯೋ ಮಾಡ್ತೀರಂತ ಆ ಕಡೆ ಓಡ್ತಿದ್ದಾರೆ, ನನ್ಗೆ ಕಲ್ಸ್ಕೊಡ್ತಿದ್ದಾರೆ ವಿಡಿಯೋ ಹೇಗ್ ಮಾಡೋದು ಅಂತ.
ಬದನೆ ಗಿಡ ಉಂಟಂತೆ.
ನೋಡಿ, ಬದನೆ ಗಿಡ ಸುನಿಲ್ ಅವರದ್ದು.
ಅದು ಬದಲಾಗಿದೆ.
ಇಲ್ಲಿ ಇಲ್ಲಿ ಝೂಮ್ ಮಾಡಿ.
ಹಾ, ಇವತ್ತು ಮತ್ತೆ ಸಾಂಬಾರು ಎಲ್ಲಿದ್ದು?
ಒಂದ್ ಸೆಕೆಂಡ್.
ಅಲ್ಲಿ ಜೂಮ್ ಮಾಡು.
ಬದನೆ ಗಿಡ ಬದನೆ ಆಗಿದೆ ಸುನಿಲ್ ಅವರದ್ದು.
ಇವತ್ತು ಮಧ್ಯಾಹ್ನ ಸಾಂಬಾರು ನಮ್ಮ ಬ- ಇಲ್ಲಿದ್ದೆ.
ನೋಡಿ, ಆ ಸಾಂಬಾರು ಇಲ್ಲಿದೆ.
ಸುನೀಲ್ ಅವ್ರದ್ರು ಇದು ಬದನೆ ಅಂತ ಹೇಳ್ತಿದ್ದಾರೆ. ಸುನೀಲ್ ಅವರ ತೋಟದ ಬದನೆ. ಜಾಸ್ತಿ ಕೆಳಗೆ ನೋಡ್ಕೊಂಡ್ರೆ ಇಲ್ಲಿ ಹೊಂಡ ಉಂಟಲ್ಲ, ಕೆಳಗೆ ಬೀಳ್ಬೇಕಾಗ್ತದೆ.
ನೀವೆಲ್ಲಿ ಕೊಡೋದು? ಈ ಕಡೆ ಬನ್ನಿ, ಚೆನ್ನಾಗಿ ಬರ್ತೀರಾ, ಬನ್ನಿ ಬನ್ನಿ ಬನ್ನಿ, ಚೆನ್ನಾಗಿ ಬರ್ತೀರಾ ನೋಡಿ.
ಬೇಡ.
ಯಾ ಯಾರಿದ್ದು ಹೀರೋಯಿನ್ ಅಂತ ಕೇಳ್ತಾರೆ ಮತ್ತೆ ವಿಡಿಯೋದಲ್ಲಿ.
ಯಪ್ಪ, ಸಾಕು ಸಾಕು, ಅದೆಲ್ಲ ಬೇಡ.
ಅಬ್ಬ,
ಚೆಂಡು ವೈಟಿ.
ಇವರು ವೈಟಿ ಅಂತಿದ್ದಾರೆ, ಅವರು ಸ್ವೀಟಿ ಅಂತಿದ್ದಾರೆ.
ವೈಟಿ ವೈಟಿ
ಹ್ಮ್
ಅವ್ರಿಗೆ ಗೊತ್ತು. ಅವಳು ಸ್ವೀ ವೈಟಿ. ಒಂದು ಜಾಕಿ ಇಲ್ಲ, ನಾನೇ ಇಟ್ಟಿರೋದು ವೈಟಿ ಅಂತ.
ಅವರು ಒಬ್ಬೊಬ್ರು ಒಂದೊಂದು ಹೆಸರಿಟ್ಟಿದ್ದಾರೆ, ನಿಮ್ಗೆ ಯಾವ್ದು ಇಷ್ಟ ಆಗತ್ತೆ ಅದು ತಕ್ಕ ಕರೀರಿ.
ಹಾ.